Our hearts beat to the city streets. We began to feel the
ಹಾಗೆ hi everyone, welcome back to my channel again. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನಮ್ಮನೆಗೆ ಅಕ್ಕನವರೆಲ್ಲ ಬಂದಿದ್ದಾರೆ. ಹಾಗೆ ಸಂಜೆ ಬೀಚ್ಗೆ ಹೋಗಿ ಬರೋಣ ಅಂತ ಹೇಳಿದರು. ಸೊ ಇವತ್ತು ಸುರತ್ಕಲ್ ಬೀಚಲ್ಲಿ ನಾವು ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ, ಯಾರೆಲ್ಲ ಸಿಕ್ಕಿದ್ರು, ಬೀಚಲ್ಲಿ ವಾತಾವರಣ ಹೇಗಿತ್ತು ಅಂತೆಲ್ಲ ನಿಮಗೆ ತೋರಿಸಿಕೊಡ್ತೇನೆ, ಓಕೆನಾ? ಸೊ ವಿಡಿಯೋ ನೋಡ್ಕೊಂಡು ಬನ್ನಿ.
tall buildings as the chemicals, they take us higher. The night's young and it's just begun. As she
so finally ನಾವು ಹೋಗ್ತಾ ಇದ್ದೀವಿ, ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಆದರೆ ಅವ್ರು ಯಾರೂ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟಪಡಲಿಲ್ಲ. ಸೊ ಅವ್ರು ಯಾರನ್ನೂ ತೋರಿಸ್ತಾ ಇಲ್ಲ. ಸೊ ಹೋಗ್ತಾ ಹೋಗ್ತಾ ಸೀನರಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಗಿಡ ಮರಗಳಿವೆ ಆನ್ the way, ತುಂಬ ಖುಷಿಯಾಗತ್ತೆ ನೋಡೋಕ್ಕೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just
so ನೋಡಿದ್ರಲ್ವಾ ಎಷ್ಟಕ್ಕೊಂದು ಚೆನ್ನಾಗಿದೆ ಸೀನರಿ, ತೆಂಗಿನ ಮರಗಳು ಎಷ್ಟಕ್ಕೊಂದಿವೆ, ಮನೆಗಳು ಸೌತ್ ಕೆನರಾದಲ್ಲಿ ಹೀಗೇನೆ ಇರೋದು, ತೆಂಗಿನ ಮರಗಳ ಮಧ್ಯ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ಇಲ್ಲೊಂದು ಕೆರೆ ಕೂಡ ಇದೆ ನೋಡಿ ಸೈಡಲ್ಲಿ.
we're gonna be two hearts running wild.
ಹಾಗೆ ಬಂತು ನೋಡಿ, ಲೈಟ್ ಹೌಸ್ ಕಾಣ್ತಿದೆ ಅಲ್ವಾ, ಬೀಚ್ ಬಂದ್ಬಿಡ್ತು. ಪಾರ್ಕಿಂಗ್ಗೆ ತುಂಬ ಕಷ್ಟ ಆಗುತ್ತೆ, ತುಂಬ ವೆಹಿಕಲ್ಸ್ ಬಂದಿತ್ತು. ಹಾಗೆ ನಮ್ಮ ಅಕ್ಕನವರು ಅಕ್ಕನ ಮಗಳೆಲ್ಲ ಚುರುಮುರಿ ಮಂಡಕ್ಕಿ ತಿನ್ನೋಕ್ಕೆ ಅಂತ ಅಂಗಡಿಗೆ ಬಂದರು. ಬೀಚಲ್ಲಿ ತಿಂತಾ ಸಮುದ್ರದ ಅಲೆಗಳನ್ನು ನೋಡೋಕ್ಕೆ ಖುಷಿ ಆಗುತ್ತಲ್ವ. ಹಾಗೆ ನಾನು ನಿಂತ್ಕೊಂಡಿದ್ದೇನೆ, ತುಂಬಾ ಸೆಕೆ ಇತ್ತು ನೋಡಿ. ರೆಡಿಯಾಗಿದೆ ಚುರುಮುರಿ ಮಂಡಕ್ಕಿ. ಈಗ ನಾವು ಫೈನಲಿ ಬೀಚಿಗೆ ಬಂದೇ ಬಿಟ್ವಿ. ತುಂಬಾ ಜನರಿದ್ದರು, ಸಂಡೇ ಕೂಡ ಆಗಿತ್ತಲ್ವ. ಮಕ್ಕಳಿಗೆ ಸ್ಕೂಲ್ಗಳಿಗೆ ಕಾಲೇಜಿಗೆಲ್ಲ ರಜೆ ಇದ್ದೇ ಇದೆ ಈಗ. ಆದರೆ ಕೆಲಸಕ್ಕೆ ಹೋಗೋರಿಗೆ ಸಂಡೇನೇ ರಜೆ ಸಿಗೋದು ತಾನೇ. ಹಾಗೆ ಎಲ್ಲರೂ ಕೂಡ ಸಂಡೇನೇ ಜಾಸ್ತಿ ಬರೋದು ಬೀಚಿಗೆ. ಹಾಗೆ ಮಕ್ಕಳು ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾರೆ ನೋಡಿ, ತುಂಬಾ ಖುಷಿಯಾಗುತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಎಂಜಾಯ್ ಮಾಡೋದನ್ನು ನೋಡಿದರೆ. ಒಂದು ಕಡೆ ಸಮುದ್ರದ ಅಲೆಗಳನ್ನು ನೋಡೋದಕ್ಕೂ ಖುಷಿ, ಇನ್ನೊಂದು ಕಡೆ ಮಕ್ಕಳನ್ನು ನೋಡೋದಕ್ಕೂ ಇನ್ನೊಂದು ಖುಷಿ. ಅಲೆಗಳನ್ನು ನೋಡೋದಾ ಮಕ್ಕಳನ್ನು ನೋಡೋದಾ ಅಂತ ಕನ್ಫ್ಯೂಸ್ ಆಗೋಗುತ್ತೆ ಒಂದೊಂದು ಸಲ. ಹಾಗೆ ಖುಷಿಯಾಗುತ್ತೆ. ತರಾವರಿ ಜನರು ಓಡಾಡ್ತಿದ್ದಾರೆ, ಬೇರೆ ಬೇರೆ ಡ್ರೆಸ್ಗಳು, ಬೇರೆ ಬೇರೆ ಜನರು.
ಈಗ ಅಮ್ಮ, ನಾನು, ನನ್ನ ಮಗಳು, ಅಕ್ಕ ಮಗಳು ಎಲ್ಲ ಎಂಟ್ರಿ ಆಗ್ತಿದ್ದೇವೆ. ಸ್ವಲ್ಪ ಗಿಡಗಳೆಲ್ಲ ಇವೆ, ಅವುಗಳ ಮಧ್ಯದಿಂದ ಬೀಚಿಗೆ ಹೋಗಬೇಕಷ್ಟೆ.
As the chemicals, they take us higher. The night's young and it's just begun. As she puts her hand in mine.
ಹಾಗೆ ಸಮುದ್ರದ ದಡದಲ್ಲಿ ಅಂದರೆ ಬೀಚಲ್ಲಿ ಗಿಡಗಳು ತುಂಬ ಇವೆ, ನೋಡಿದ್ರಲ್ವ, ತುಂಬಾ ಚೆನ್ನಾಗಿದೆ. ಹೀಗೆ ಗಿಡಗಳಿದ್ರೇ ಬೀಚಿಗೆ ಇನ್ನೊಂದು ರೀತಿ ಚಂದದ ಕಳೆ ಬರೋದಲ್ವ. ಎಲ್ಲರೂ ಹೇಳ್ತಾರೆ ಕೆಲವೊಂದು ಬೀಚ್ಗಳಲ್ಲಿ ತುಂಬಾ ಗಲೀಜಿರುತ್ತೆ, ಆದರೆ ಸುರತ್ಕಲ್ ಬೀಚ್ ತುಂಬಾ ಕ್ಲೀನ್ ಇದೆ. ಕಸ ಕಡ್ಡಿಗಳು ಅಷ್ಟಾಗಿ ಬಿದ್ದಿರಲ್ಲ, ಎಸ್ತಿರಲ್ಲ ಜನರು. ಹಾಗೆ ಮರಳಲ್ಲಿ ಸ್ವಲ್ಪ ನನ್ನೊಟ್ಟಿಗೆ ನೀವು ಕೂಡ ಬನ್ನಿ.
We're gonna be two hearts running wild.
ಹಾಗೆ ಲೈಟ್ ಹೌಸ್ ನೋಡಿ, ಅಲ್ಲಿ ಗಾಳಿಪಟ ಕೂಡ ಹಾರಾಡ್ತಿದೆ. ಗಾಳಿಪಟ ಹಾರಿ ಬಿಡ್ತಾ ಇದ್ದಾರೆ. ಅಂಗಡಿ ಇದೆಯಾ ಅಂತ ಯಾರೋ ಗಾಳಿಪಟದ ಅಂಗಡಿ ಇಟ್ಕೊಂಡಿದ್ದಾರೆ ಚಿಕ್ಕದೊಂದು. ಅವರು ಅಟ್ರ್ಯಾಕ್ಟ್ ಮಾಡೋಕ್ಕೆ ಹಾಗೆ ಗಾಳಿಪಟ ಹಾರಿಸ್ತಾ ಇದ್ದಾರೆ. ಮಕ್ಕಳಿಗೆ ಅದೇ ಅಲ್ವಾ ಅಟ್ರ್ಯಾಕ್ಷನ್ನು. ಬಲೂನ್ಗಳು ಮತ್ತು ಗಾಳಿಪಟ ಅದು ಇದು ಅಂತ.
We'll never have regrets. We wanna chase.
ಇಲ್ಲಿ ನನ್ನ ಅಕ್ಕನ ಮಗಳು ನನ್ನ ಮಗಳು ಸೇರಿ ಮಾತಾಡಿಕೊಂಡು ಅಲೆಗಳನ್ನು ನೋಡ್ತಾ ಇದ್ದಾರೆ, ಖುಷಿ ಪಡ್ತಿದ್ದಾರೆ. ಇಲ್ಲೊಂದು ಪುಟ್ಟ ಮಗು ಬಂದಿದೆ ನೋಡಿ. ಅಯ್ಯೋ, ಎಷ್ಟು ಕ್ಯೂಟಾಗಿತ್ತಂದರೆ ನನಗಂತೂ ಮತ್ತೆ ಮತ್ತೆ ಅಲೆಗಳನ್ನು ನೋಡೋದೇ ಬಿಟ್ಟೆ, ಆ ಮಗುವನ್ನು ಮಾತಾಡ್ಸೋದೇ ಆಯಿತು ನನಗೆ. ಅಷ್ಟಕ್ಕೊಂದು ಗೊಂಬೆ ಥರ ಇತ್ತು, ಚೆನ್ನಾಗಿತ್ತು ಮಗು, ತುಂಬಾ ಕ್ಯೂಟ್ ಇದೆ. ಆ ಮಗುವಿನ ಎಕ್ಸ್ಪ್ರೆಷನ್ ಹೇಗಿದೆ ನೋಡಿ. ಅಲೆಗಳು ಬಂದು ಕಾಲಿಗೆ ಬಡ್ದಂಗೆ ಬಡ್ದಂಗೆ ಖುಷಿಯೋ ಖುಷಿ ಅದಕ್ಕೆ. ಸೊ ನೀವು ಕೂಡ ನೋಡ್ಕೊಂಡು ಬನ್ನಿ ಆ ಮಗುವಿನ ಆಟ ಪಾಠನ, ಓಕೆನಾ?
ಬೀಚ್ ಅಂದರೆ ಹಾಗೆ ಅಲ್ವಾ, ಸಮುದ್ರ ಅಂದರೆ ಹಾಗೆ ಅಲ್ವಾ, ಜನರಿಗೆ ಟೈಮ್ ಹೋದದ್ದೇ ಗೊತ್ತಾಗಲ್ಲ. ಹಾಗೆ ಅವರಿವರು ಪರಿಚಯದವರೆಲ್ಲ ಕಾಣ್ತಾರೆ, ನಗಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಹೋದರು. ಹಾಗೆ ಒಂದು ರೌಂಡ್ ಸುಮ್ಮನೆ ವಾಕ್ ಮಾಡಿದೆ ಅಲ್ಲೇ ಸ್ವಲ್ಪ.
Our hearts beat.
ಇನ್ನು ಮೋಡ ಕವಿದೇ ಬಿಡ್ತು, ಹೋಗಿ ಅರ್ಧ ಗಂಟೆ ಕೂಡ ಆಗಿರಲಿಲ್ಲ, ಮೋಡ ತುಂಬ ಕವಿದು ಬಿಡ್ತು. ಹಾಗೆ ಎಲ್ಲರೂ ಹೊರಟು ಬಿಟ್ಟರು, ತುಂಬ ಮಳೆ ಬಂದರೆ ಕಷ್ಟ ಅಲ್ವಾ. ಹಾಗೆ ಆ ಮಗುವಿನ ಕೆನ್ನೆಯನ್ನು ಒಂದು ಸಲ ಮುಟ್ಟೋಣ ಅನಿಸ್ತು, ಆ ಗೊಂಬೆಯನ್ನು ಮಾತಾಡಿಸಿ. ಆ್ಯಕ್ಚುಲಿ ಬಿಟ್ಟು ಹೋಗೋಕ್ಕೆ ಮನಸ್ಸಿರಲಿಲ್ಲ ನನಗೆ, ಅಷ್ಟಕ್ಕೊಂದು ಇಷ್ಟ ಆಗ್ಬಿಡ್ತು ಆ ಪಾಪು. ಹಾಗೆ ಅದಕ್ಕೆ ಟಾಟಾ ಬೈ ಬೈ ಹೇಳ್ತಾ ನಾವು ಅಲ್ಲಿಂದ ನಿಧಾನಕ್ಕೆ ಹೊರಟು.
To the city streets, we began to feel the fire. We rise like tall buildings as the chemicals, they take us higher. The night's young and it's just begun.
ನಮ್ಮ ಅಕ್ಕನವರು ನೋಡಿ ಅವ್ರ ಮನೆ ಕಡೆ ಅವ್ರು ಹೊರಟರು, ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಹಾಗೆ ರೋಡಲ್ಲಿ ಗಿಡ ಮರಗಳನ್ನು ನೋಡ್ತಾ, ವೆಹಿಕಲ್ ನೋಡ್ತಾ, ಜನರನ್ನು ನೋಡ್ತಾ ಮನೆಗೆ ಬಂದ್ವಿ. ಸೊ ನಿಮಗೆ ಈ ಸಣ್ಣ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ, ಬೀಚ್ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ನನ್ನ ಚಾನಲನ್ನು ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೀಗೇ ಒಳ್ಳೆ ವಿಡಿಯೋದೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.
Tall buildings as the